ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚೈತ್ರ. ಕಳೆದ ಬಾರಿ ನೀವು ನೋಡಿದ್ರಿ ವಾಸ್ತು ಅಂದರೆ ಏನು, ವಾಸ್ತು ಎಲ್ಲೆಲ್ಲಿ ಯಾವ್ಯಾವುದಕ್ಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಗುರೂಜಿ ತಿಳಿಸ್ಕೊಟ್ಟಿದ್ರು. ಈ ಬಾರಿ ಗುರೂಜಿ ನಮಗೆ ತಿಳಿಸ್ಕೊಡ್ಲಿಕ್ಕಿದ್ದಾರೆ ಮನೆ ವಾಸ್ತು ಹೇಗಿರಬೇಕು, ಯಾವ ದಿಕ್ಕಿನಲ್ಲಿ ಯಾವ್ದಿರಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದಾರೆ. ಗೌತಮ ನಾರಾಯಣರಾವ್ ಜ್ಯೋತಿಷ್ಯ ವಾಸ್ತು ಆಚಾರ್ಯ ಆಚಾರ್ಯರು ಹಾಗೆ ಸನಾತನ ವೇದ ಪಾಠಶಾಲೆ ವಿದ್ಯಾರಣ್ಯಪುರದವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ. ಶ್ರೀ ಹರಿ ಓಂ. ಓಂ ಈಶಾನ ಸರ್ವವಿದ್ಯಾನಾಂ ಈಶ್ವರ ಸರ್ವಭೂತಾನಾಂ ಬ್ರಹ್ಮಾಧಿಪತಿರ್ಬ್ರಹ್ಮಣೋಧಿಪತಿರ್ಬ್ರಹ್ಮ ಶಿವೋ ಮೇ ಅಸ್ತು ಸದಾ ಶಿವೋ. ಎಲ್ಲರಿಗೂ ನಮಸ್ಕಾರ.
ಗುರೂಜಿ, ಕಳೆದ ಬಾರಿ ನೀವು ವಾಸ್ತು ಅಂದರೆ ಏನು, ಯಾವ್ಯಾವುದಕ್ಕೆ ವಾಸ್ತು ನೋಡ್ತಾರೆ ಅನ್ನೋದ್ರ ಬಗ್ಗೆ ಎಲ್ಲ ಹೇಳಿದ್ರಿ. ಈ ಸರಿ ನಾವು ಮನೆ ವಾಸ್ತು ಯಾವ ರೀತಿ ಇರಬೇಕು, ಒಂದು ಕಂಪ್ಲೀಟಾಗಿ ಒಂದು ಮನೆ ಪೂರ್ಣವಾಗಿರಬೇಕು ಅಂದರೆ ಹೇಗಿರಬೇಕು ಅನ್ನೋದನ್ನು, ಮುಖ್ಯವಾಗಿ ಮನೆ ವಾಸ್ತು ಅಂದರೆ ಏನು ಗುರೂಜಿ?
ವಾಸ್ತು ಅನ್ನಂತ ಹೇಳೋದು ಅಂತ ಹೇಳಿದ್ರೆ ನಮ್ಮ ನಾವು ಇರುವಂಥ ಒಂದು ಪರಿಸರ, ಮನೆಗೂ ಕೂಡ ಇದು ಅನ್ವಯ ಆಗುತ್ತೆ, ಆಫೀಸು ಕೂಡ ಆಗುತ್ತೆ.
ಹ್ಞೂ ಹೌದು
ಮನೆ ಬಹಳ ಮುಖ್ಯ. ಯಾಕೆಂದರೆ ಮನೆಯಲ್ಲಿ ನಾವು ಆಹಾರ ಸೇವಿಸೋದ್ರಿಂದ ಹಿಡಿದು ಅಡುಗೆ ಮಾಡೋದ್ರಿಂದ ಹಿಡಿದು ಮಲಗೋದು ಹೆಚ್ಚು ಕಾಲ ಇರ್ತೀವಿ.
ಹೌದು, ಹೆಚ್ಚು ಕಾಲ ನಾವು ಮನೆಯಲ್ಲೇ ಕಳೀತೀವಿ. ಹೌದು.
ಮನೆ ಅಂದರೆ ನೆಮ್ಮದಿ, ಮನೆ ಅಂದರೆ ನೆಮ್ಮದಿಯಾಗಿರಬೇಕು.
ಹ್ಞೂ ತಾಣ. ಹೌದು,
ಹಾಂ, ಎಲ್ಲೇ ಹೋದರೂ ಕೂಡ ಮನೆಗೆ ಬಂದು ಸ್ವಲ್ಪ ಒಂದು ಲೋಟ ನೀರು ಕುಡಿದ್ರೆ ಭಾಳ ಸಮಾಧಾನ ಆಗುತ್ತೆ.
ಬಂದರೆ ಒಂದು ರಿಲ್ಯಾಕ್ಸ್ ಆಗುತ್ತೆ. ಹೌದು, ಸಮಾಧಾನ. ಹೌದು.
ಹಾಗೆ ಮನೆ ಬಹಳ ಮುಖ್ಯವಾದದ್ದು. ಅಲ್ಲಿಂದಲೇ ಪ್ರಾರಂಭ ಮಾಡ್ಕೋಬೋದು.
ಹ್ಞೂ
ವಾಸ್ತು ಮುಖ್ಯವಾಗಿ ನಿಂತ್ಕೊಂಡಿರೋದು ಐದು ಪಂಚಭೂತಗಳ ಮೇಲೆ. ಅಂದರೆ ಪಂಚಭೂತ ಅಂದರೆ ಐದು, ಫೈವ್ ಎಲಿಮೆಂಟ್ಸ್ ಅಂತ ಹೇಳ್ತೀವಿ.
ಹ್ಞೂ ಹ್ಞೂ ಹ್ಞೂ
ಆ ಪಂಚ ನಾವು ಪಂಚಭೂತಾತ್ಮಕರೇ. ಐದು ಪಂಚಭೂತಗಳನ್ನು ಅಂದರೆ ಪಂಚಭೂತಗಳು, ಭೂತಗಳು ಅಂದರೆ ಬೇಸಿಕ್ ಎಲಿಮೆಂಟ್ಸ್ ಅಂತ. ಈ ಭೂತಗಳನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿಕೊಂಡು ಅದರ ಸಂಬಂಧಪಟ್ಟಂಥ ಜಾಗದಲ್ಲಿಟ್ಟಾಗ ಸಕಾರಾತ್ಮಕವಾದಂಥ ಒಂದು ಎನರ್ಜಿ ಬರುತ್ತೆ.
ಹ್ಞೂ
ಅದನ್ನು ನಾವು ಹೇಗೆ ನಾವು ನಿರ್ವಹಿಸ್ತೀವೋ, ಆದರೆ ಕರೆಕ್ಷನ್ಗಿಂತ ನಾನು ತುಂಬ ಹೇಳ್ತೀನಿ ವಾಸ್ತು ಮೇಂಟೆನೆನ್ಸ್ ಅಂತ ಇಟ್ಕೋಬೇಕು ಮನೇನ.
ಹ್ಞೂ ಹ್ಞೂ
ನಿಮಗೆ ಅದರ ಸ್ವಲ್ಪ ಜ್ಞಾನ ಇದ್ದರೆ ಒಳ್ಳೆಯದು.
ಹ್ಞೂ ಹ್ಞೂ
ಈಗ ಪಂಚಭೂತಗಳು ಯಾವುದು? ಅಗ್ನಿ, ಪೃಥ್ವಿ, ವಾಯು, ಜಲ, ಆಕಾಶ.
ಹ್ಞೂ
ಫೈರ್, ಅರ್ತ್, ಏರ್, ವಾಟರ್ ಮತ್ತು ಈಥರ್ ಅಂತ ಹೇಳ್ತೀವಿ.
ಹೌದು. ಹ್ಞೂ
ಈ ಈಥರ್ ಅಂತ ಹೇಳಿದ್ರೆ ಎಲ್ಲ ಕಡೆ ಇರುವಂಥ ಜಾಗ, ಅದಕ್ಕೇನು ರೂಪ ಇರಲ್ಲ, ಗಂಧ ಇರಲ್ಲ, ಏನೂ ಇರೋದಿಲ್ಲ.
ಹ್ಞೂ ಹೌದು.
ಎಲ್ಲ ಕಡೆ ಇರುವಂಥ ಒಂದು ಜಾಗ. ಈ ಜಾಗದಲ್ಲಿ ನಾವು ವಾಸ ಮಾಡಬೇಕಾಗಿರೋದು.
ಹ್ಞೂ
ಅಂದರೆ ಯಾವುದೇ ರೀತಿ ನಿರ್ಬಂಧನೆ ಇಲ್ಲದಿರುವಂಥ ಒಂದು ಆಕಾಶ ತತ್ವ ಏನಿದೆ ಅದು ಸ್ಪೇಸ್ ಅಂತ ಹೇಳ್ತೀವಿ, ಅನಂತ ಅಂತ ಹೇಳ್ತೀವಿ ನೋಡಿ.
ಹ್ಞೂ ಹ್ಞೂ
ಈ ಜಾಗದಲ್ಲಿ ನಮಗೆ ಬೇಕಾಗಿರುವಂಥ ಒಂದು ದಿಕ್ಕಿನಲ್ಲಿ ಸರಿಯಾದ ರೂಪದಲ್ಲಿ ಅಗ್ನಿ, ಪೃಥ್ವಿ, ವಾಯು, ಜಲ, ಹೀಗೆ ನಾವು ಇರುವಂಥ ಜಾಗವನ್ನು ನಾವು ವಿಂಗಡಣೆ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ನಾವು ವಾಸ್ತು ಅಂತ ಹೇಳ್ತೀವಿ.
ಇದರಲ್ಲಿ ತುಂಬ ಸ ಕನ್ಫ್ಯೂಷನ್ ಆಗೋದೇನಿರಲ್ಲ. ಇದಕ್ಕೆ ದಿಕ್ಕುಗಳು ಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈಗ ಮಧ್ಯೆ ನಿಂತ್ಕೊಂಡ್ರೆ ನಮ್ಮ ಏನು ಚೌಕಟ್ಟಿದೆ ಅದೇ ಮಧ್ಯಭಾಗದಲ್ಲಿ ಆಕಾಶ ತತ್ವ ಅಂತ ಹೇಳ್ತೀವಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಆ ಮಧ್ಯಭಾಗ ಏನಿದೆ ಬ್ರಹ್ಮಸ್ಥಾನ ಅಂತ ಹೇಳ್ತೀವಿ. ನಾವು ಹಿಂದ್ಗಡೆ ನೋಡಿರ್ಬೇಕು ನೀವು, ಹಿಂದಿನ ಕಾಲದಲ್ಲಿ ತೊಟ್ಟಿ ಮನೆ ಅಂತ ಮಾಡ್ತಾಯಿದ್ರು.
ಹ್ಮ್ ಹ್ಮ್ ಹೌದು.
ಇವಾಗಲೂ ಇದೆ ಹಳೆ ಹಳ್ಳಿಗಳಿಗೆ ಹೋದಾಗ.
ಹ್ಮ್
ಅಂದರೆ ಮೇಲ್ಗಡೆ ನೀರು ಬಂದ ಮಳೆ ಬಂದಾಗ ನೀರೆಲ್ಲ ಬಂದು ಇಳಿಯೋದು ತೊಟ್ಟಿಲಿ. ಮಧ್ಯೆ ಆಕಾಶ ತತ್ವ ಓಪನ್ ಆಗಿರ್ತಿತ್ತು.
ಹ್ಮ್ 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 ಓಕೆ.
ಅಂದರೆ ಗುರುತತ್ವ ಅದು, ಆಕಾಶ ತತ್ವ ಗುರುತತ್ವ. ಯಾವಾಗ ಈ ಗುರುತತ್ವ ಬರುತ್ತೋ ಒಳ್ಳೆ ಗಾಳಿ, ಬೆಳಕು, ಆಕಾಶ ಕಾಣ್ತಾ ಇತ್ತು ಮನೆಯಿಂದ.
ಹ್ಮ್
ಆವಾಗ ಯಾವುದೇ ರೀತಿ ದೋಷಗಳು ಬರ್ತಾ ಇರಲಿಲ್ಲ.
ಬರ್ತಾ ಇರಲಿಲ್ಲ. ಹೌದು.
ಸೊ ಈಗಿನ ಕಾಲಕ್ಕೆ ಈಗಿನ ಕಾಲಕ್ಕೆ ಈ sky will skylight window, open window ಅಂತ ಹೇಳ್ತಾರೆ. ಆ ಥರ ಇಟ್ಕೋಬೋದು, ಅದು ಭಾಳ ಒಳ್ಳೆಯದು.
ಹ್ಮ್ ಹ್ಮ್
ಅದು ಒಂದು ಒನ್ ಆಫ್ the element, ಭಾಳ ಮುಖ್ಯ.
ಹ್ಮ್ ಹ್ಮ್ ಹ್ಮ್
ಈಗೇನಾಗುತ್ತೆ, ಆ ತತ್ವ ಮಧ್ಯಭಾಗದಲ್ಲಿರುತ್ತೆ.
ಹ್ಮ್ ಹ್ಮ್
ಈಗ ನೈಋತ್ಯ ನೈಋತ್ಯಗೆ ಹೋದಾಗ ಪೃಥ್ವಿ ತತ್ವ ಬರುತ್ತೆ. ನೈಋತ್ಯ ಅಂದರೆ ಯಾವುದು? South west.
ಹ್ಮ್ ಹ್ಮ್
south West ಡೈರೆಕ್ಷನಲ್ಲಿ ಪೃಥ್ವಿ ತತ್ವ. ಈ ಪೃಥ್ವಿ ತತ್ವ ಬಹಳ ಸ್ಟ್ರಾಂಗು ನೋಡಿ. ಇದಕ್ಕೆಲ್ಲನೂ ಇರುತ್ತೆ, ಗಂಧ ಇರುತ್ತೆ, ಅಂದರೆ ಮಳೆ ಬಂದಾಗ ನಮಗೆ ವಾಸನೆ ಬರುತ್ತೆ, ಅದಿರುತ್ತೆ, ಶೇಪ್ ಇರುತ್ತೆ, ಶೇಪ್ ಇರುತ್ತೆ, ರುಚಿ ಇರುತ್ತೆ, ರುಚಿ ಇರುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್ ಹೌದು.
ಮತ್ತು ಇದನ್ನು ನಾವು ನೋಡ್ಬೋದು, ಅಂದರೆ ಮುಟ್ಟಿದಾಗ ಗೊತ್ತಾಗುತ್ತೆ.
ಹಾಂ ಹಾಂ
ಎಲ್ಲ ಗುಣಗಳನ್ನು ಇರುವಂಥ ಒಂದು ತತ್ವ ಏನಂತ ಹೇಳಿದ್ರೆ ಪೃಥ್ವಿ ತತ್ವ, ಭಾಳ ಸ್ಟ್ರಾಂಗ್ ಅದು.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾವು ಈಗ ಲೋಕಾರೂಢಿಯಲ್ಲಿ ಇದನ್ನು ಕುಬೇರ್ ಮೂಲೆ ಅಂತ ನೀವು ಕೇಳಿ ಕೇಳಿರ್ತೀರ, ಇಲ್ಲಿ ರೂಮ್ ಇರ್ಕೋಬೇಕು ಅಂತಲ್ಲ.
ಹೇಳ್ತಾರೆ. ಹೌದು ಹೌದು ಹೌದು.
ಅದು ಕುಬೇರ ಅಲ್ಲ, ನಿರುತಿ ಅಂತ.
ಹ್ಮ್ ಹ್ಮ್ ಹ್ಮ್
ನಿರುತಿ ಅದಕ್ಕೆ ದೇವತೆ, ರಾಕ್ಷಸ ಅಂತ. ರಾಕ್ಷಸ ಅಂತ ಹೇಳಿದ್ರೆ ಅರ್ಥ ಬೇರೆ ಇದೆ.
ಹ್ಮ್
ಯಾರು ಸಾಧನೆಯನ್ನು ಮಾಡ್ತಾರೋ ಅವರು ರಾಕ್ಷಸರು ಅಂತ.
ಹ್ಮ್ ಹ್ಮ್
ನೀವು ನೋಡಿ, ಈಗ ದೇವತೆಗಳು ಯಾರು ತಪಸ್ಸು ಮಾಡಿ ಯಾರು ವರಗಳು ತಗೊಂಡಿಲ್ಲ.
ಹೌದು.
ರಾಕ್ಷಸರೇ ಏನಾದರೂ ಒಂದು ಬೇಕಾದಾಗ ಒಂದು ಛಲದಿಂದ ಒಂದು ಪಡ್ಕೋಬೇಕಾದ್ರೆ, ಸಾಧನೆ ಮಾಡಬೇಕಾದ್ರೆ ರಾಕ್ಷಸರೇ ಮಾಡಿರೋದು, ಆಯಿತಾ?
ಹ್ಮ್ ಹ್ಮ್ ಪಡ್ಕೋಬೇಕಂತ ಸಾಧನೆ ಮಾಡ್ತಾರೆ. ಹೌದು ಹೌದು, ನಿಜ.
ಅದಕ್ಕೆ ಅದಕ್ಕೆ ಅದು ಪಥ ಬೇರೆ ಇರ್ಬೋದು, ನಂಬಿಕೆ ಬೇರೆ ಇರ್ಬೋದು, ಅದು ಬೇರೆ ಪ್ರಶ್ನೆ.
ಹ್ಮ್
ನಾನು ಹೇಳ್ತಾ ಇರೋದು ಆ ತತ್ವ ನಿರುತಿ ಅಂದರೆ ನಾವು ಬಲವಾಗಿ ಈ ಇಹಲೋಕದಲ್ಲಿ, ಅಂದರೆ ಈಗಿನ ಪ್ರಪಂಚದಲ್ಲಿ ಚೆನ್ನಾಗಿರಬೇಕು ಅಂದರೆ ಆ ತತ್ವ ಚೆನ್ನಾಗಿರಬೇಕು, ಭೂತತ್ವ ಚೆನ್ನಾಗಿರಬೇಕು.
ಹ್ಮ್ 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 ಹ್ಮ್
ಹಾಗಾಗಿ ಅಲ್ಲಿ ಬೆಡ್ರೂಮ್ ಮಾಡ್ಕೊಳ್ಳೋದು ಒಳ್ಳೆಯದು.
ಓಕೆ ಓಕೆ ಹ್ಮ್ ಹ್ಮ್ ಹಾಂ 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 ಹಾಂ
ಮನೆ ಯಜಮಾನ ಯಾರು ಪ್ರಮುಖರು ಇರ್ತಾರೋ ಮನೆಯಲ್ಲಿ ಆ ಪೃಥ್ವಿತತ್ವದಲ್ಲಿ ಮಲಗೋದು ಇದ್ದಾಗ ಅದಕ್ಕೆ ಬೆಡ್ರೂಮಲ್ಲಿ ಇರಬೇಕು ಅಂತ. ಇವಾಗ ಗೊತ್ತಾಯ್ತಾ ನಿಮಗೆ?
ಹ್ಮ್ ಹ್ಮ್ ಹೌದು.
ಈಗ ಬರೀ ಬೆಡ್ರೂಮಲ್ಲಿ ಇದೆ ಅಂತ ಗೊತ್ತಾಗೋಲ್ಲ ನಿಮಗೆ ಯಾಕೆ ಅಂತ.
ಹ್ಮ್
ಈ ತತ್ವಗಳ ಆಧಾರದ ಮೇಲೆ ನಿಮ್ಮ ವಾಸ್ತುವನ್ನು ನಾವು ವಿಂಗಡಣೆ ಮಾಡ್ಕೋಬೇಕು.
ಹ್ಮ್ ಹ್ಮ್
ಆವಾಗ ಬಹಳ ಸುಲಭವಾಗಿ ನಾವು ಏನು ಮಾಡಬೇಕು, ಏನು ಮಾಡಬಾರ್ದು ಈಗ ನೋಡ್ಕೋಬೋದು. ಈಗ ಪೃಥ್ವಿತತ್ವ ಅಂತ ಹೇಳಿದಾಗ ಅಲ್ಲಿ ಬಾತ್ರೂಮ್ ಇಡ್ಬೋದಾ?
ಹ್ಮ್ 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 ಹ್ಮ್
ಬಾತ್ರೂಮ್ ಇಡ್ಬೋದಾ ಹೇಳಿ? ಇಲ್ಲ. ಯಾಕೆಂದರೆ ಅಲ್ಲಿ ಜಲ ಬಂದ್ಬಿಡುತ್ತೆ. ಪೃಥ್ವಿ ಬಂದಾಗ ಏನಾಗುತ್ತೆ?
ಹೌದು.
ಮಣ್ಣು ಕರ್ಗೋಗುತ್ತೆ, ತದ್ವಿರುದ್ಧ ಅದು.
ಹ್ಮ್ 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 ಹೌದು.
ಹಾಗಾಗಿ ಪೃಥ್ವಿ ಸಾಲಿಡ್ ಆಗಿರಬೇಕು. ಆಮೇಲೆ ಅಲ್ಲಿ ಸ್ವಲ್ಪ ಎತ್ತರ ಮಾಡೋದು ಒಳ್ಳೆಯದೇ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಬೆಡ್ರೂಮ್ ಇಟ್ಕೊಂಡ್ರೆ ಒಳ್ಳೆಯದು. ಅಲ್ಲಿ ಯಾವುದೇ ರೀತಿ ಅಗ್ನಿ ಅಥವಾ ಜಲ ಕಾರ್ಯಗಳು ತುಂಬ ಇರಬಾರ್ದು.
ಹ್ಮ್ ಹ್ಮ್
ಅಲ್ಲಿ ಕಿಟಕಿಗಳು ಕೂಡ ಸಣ್ಣದಾಗಿರಬೇಕು, ಇರಬೇಕು. ಅಂದರೆ ಕಿಟಕಿ ಇಲ್ಲದೆ ರೂಮು ಕರಡಿ ಇರಬಾರ್ದು, ಇದ್ಕೊಂಡ್ರೆ ಕಮ್ಮಿ ಇರಬೇಕು.
ಹ್ಮ್ ಹ್ಮ್ ಓಕೆ.
ಇದು ಭಾಳ ಮುಖ್ಯ. ಮುಂದೆ ಮಾತಾಡೋಣ, ಬೆಡ್ರೂಮ್ ಹೇಗಿರಬೇಕು, ಯಾವ ವಸ್ತುಗಳಿರಬೇಕು, ಬೆಡ್ರೂಮಲ್ಲಿ ಏನಿರಬೇಕು ಎಲ್ಲನೂ ಅದ್ರ ಬಗ್ಗೆ ಮುಂದೆ ಮಾತಾಡೋಣ.
ಹ್ಮ್ ಹ್ಮ್ ಎಲ್ಲಿರಬೇಕು ಅನ್ನೋದನ್ನು. ಓಕೆ ಗುರುಜಿ, ಮನೆಯ ವಾಸ್ತು ಬಗ್ಗೆ ನೀವು ಹೇಳ್ತಾ ಇದ್ರಿ.
ಹಾಂ,
ಈಗ ಈ ಮನೆ ವಾಸ್ತು ಮತ್ತು ಬೇರೆ ವಾಸ್ತುಗೆ ಏನು ವ್ಯತ್ಯಾಸಗಳಿದೆ ಅಂತ?
ಬೇರೆ ವಾಸ್ತುನು ಅಂಥ ಏನು ವ್ಯತ್ಯಾಸ ಬರೋದಿಲ್ಲ, ಆದರೆ ಮನೆಯಲ್ಲಿ ಎಲ್ಲ ಕಾರ್ಯಗಳು ನಡೆಯುತ್ತೆ ಅಲ್ವಾ?
ಹ್ಮ್ ಹ್ಮ್ ಹೌದು.
ಮನೆಯಲ್ಲಿ ಎಲ್ಲ ಅಂದರೆ ಒಂದು ಸಣ್ಣ ಪ್ರಪಂಚನೇ ಮನೇಲಿ ಇರುತ್ತೆ.
ಹ್ಮ್
ಆಚೆ ಕಡೆ ಏನು ಪ್ರಪಂಚ ಇದೆಯೋ ಅದೆಲ್ಲನೂ ಒಳಗಡೆ ಇರುತ್ತೆ.
ಹೌದು.
ಆಮೇಲೆ ಸಾಕಷ್ಟು ನೀವು ಎಲ್ಲ ಥರ ಕ ಇದು ನಿಮ್ಮ ಕರ್ಮಗಳನ್ನು ಮನೇಲಿ ಮುಗಿಸ್ಕೊಂಡು ಹೋಗ್ಬೋದು. ಆಮೇಲೆ ಮನೇಲಿ ನೆಮ್ಮದಿ ಬೇಕಲ್ಲ ಸಾಕಷ್ಟು.
ಹೌದು.
ಈಗ ನೀವು ಮಲ್ಕೊಳ್ಳುವಂಥ ಸ್ಥಳ ಚೆನ್ನಾಗಿದ್ದಾಗ ಅಲ್ಲಿ ಸುಮಾರು ಏಳೆಂಟು ಗಂಟೆಗಳ ಕಾಲ ಮಲಗಬೇಕು ಅಂದಾಗ ನಮಗೆ ಶಕ್ತಿ ಬರೋದೇ ಮಲಗಿದಾಗ ಮಲಗಿದಾಗ ಒಳ್ಳೆ ಉಸಿರಾಟ, ಗಾಳಿ ಎಲ್ಲ ಇರಬೇಕು, ವಾತಾವರಣ ಚೆನ್ನಾಗಿರಬೇಕು.
ಹ್ಮ್ ಹ್ಮ್ ಮಲಗಿದಾಗ ಹೌದು ಹೌದು ಹೌದು.
ಆಗ ಮನೆ ಚೆನ್ನಾಗಿರುತ್ತೆ.
ಹ್ಮ್
ಮನೆ ಚೆನ್ನಾಗಿದ್ದ ಅಲ್ಲಿ ಅಲ್ಲಿ ಯಾರು ವಾಸಿಸ್ತಾರೋ ಅಲ್ಲಿ ಕೂಡ ಎನರ್ಜೆಟಿಕ್ ಆಗಿರ್ತಾರೆ, ಹೆಲ್ದಿಯಾಗಿರ್ತಾರೆ ಅಲ್ವಾ, ನೆಮ್ಮದಿ ಇರ್ತಾರೆ, ಎಲ್ಲನೂ ಇರುತ್ತೆ.
ಹೌದು. ಮತ್ತು ನೆಮ್ಮದಿಯ ಒಂದು ತಾಣ ಅಂತ ಹೇಳ್ತೀವಿ ನಾವು. ಹೌದು
ಸುಖ, ಶಾಂತಿ, ನೆಮ್ಮದಿ ಎಲ್ಲಿ ಸಿಗುತ್ತೆ ನಿಮಗೆ? ಮನೆಯಿಂದ ಸಿಗುತ್ತೆ.
ಹೌದು, ಮನೆಯಲ್ಲಿ ಮಾತ್ರ.
ಈಗ ಹೊರಗಡೆ ಹೋಗಿ ನಾವು ಕೆಲಸ ಮಾಡಬೇಕು ಅಂತ ಯಾವ್ದಕ್ಕೋಸ್ಕರ ಮಾಡಬೇಕು? ಮನೆಗೋಸ್ಕರ ಮಾಡಬೇಕು, ಮನೆ ನೆಮ್ಮದಿಗೋಸ್ಕರ.
ಹೌದು.
ಈಗ ಈಗ ಹೋಮ್ ಲೋನ್ ತಗೋತಾರೆ ನೋಡಿ, ಮನೆ ಅಂತ ಹೇಳಿದ್ರಲ್ಲ, ಹೋಮ್ ಲೋನ್ ತಗೊಂಡು ಸೊ ಈ ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಹೋಮ್ ಲೋನ್ನ ಕಷ್ಟಪಟ್ಟು ಎಲ್ಲ ತೀರಿಸ್ತಾರೆ.
ಹೌದು.
ಯಾಕೆ?
ಹ್ಮ್
ನೆಮ್ಮದಿಗೋಸ್ಕರ. ನಂದು ಅಂತ ಒಂದು ಮನೆ ಬೇಕಪ್ಪ ಅಂತ. ಯಾಕೆ? ಯಾಕೆಂದರೆ ಅಲ್ಲಿ ತೃಪ್ತಿ ಸಿಗುತ್ತೆ, ನೆಮ್ಮದಿ ಸಿಗುತ್ತೆ.
ಹೌದು
ಹಾಗಾಗಿ ಈ ವಾಸ್ತು ಎಲ್ಲ ಕಡೆ ಬೇಕು, ಆದರೆ ಮನೆಯಲ್ಲಿ ಬಹಳ ಮುಖ್ಯವಾಗಬೇಕು,
ಹೌದು, ಒಂದು ನೆಮ್ಮದಿಗೋಸ್ಕರ ಮನೆಯಲ್ಲಿ ವಾಸ್ತು ಮುಖ್ಯ ಅಂತ ಹೇಳ್ತೀರಾ.
ಖಂಡಿತ ಬೇಕು.